ಹಾಗಾಗಿ ಹೀಗೆ ನಮ್ಮ ಯುವಕ ಯುವತಿಯರ ಮುಂದೆ ಇದೊಂದು ಮಹತ್ವದ ಜವಾಬ್ದಾರಿ, ಶಕ್ತಿಶಾಲಿ ವ್ಯಕ್ತಿತ್ವವನ್ನು ನಿರ್ಮಾಣ ಮಾಡಿಕೊಳ್ಳಬೇಕಾದಂತಹ ಹೊಣೆಗಾರಿಕೆ, ಗುರುತರ ಹೊಣೆಗಾರಿಕೆ ಇದೆ ಅಂತ ಹೇಳ್ಬೋದು. ಇದರ ಕಡೆಗೆ ಅವರ ಗಮನ ಸೆಳೆಯಬೇಕಾದಂಥದ್ದು ಇಂದಿನ ಹಿರಿಯರ ಆದ್ಯ ಕರ್ತವ್ಯ ಅಂತ ಹೇಳ್ಬೋದು. ವಿವೇಕಿಗಳಾದಂತಹ ವಿವೇಕಿಗಳಾದ ಹಿರಿಯರು ತೋರಿಸಿಕೊಟ್ಟಂತಹ ಆ ದಾರಿಯಲ್ಲಿ ಮುನ್ನಡೆದು ಗುರಿ ಸೇರಬೇಕಾದಂಥದ್ದು ಕಿರಿಯರ ಕರ್ತವ್ಯ. ಅಂದ್ರೆ ಕಿರಿಯರು ಅಂತಂದ್ರೆ ಇಲ್ಲ, ಇಲ್ಲಿ ಯುವಕ ಯುವತಿಯರ ಕರ್ತವ್ಯ, ಪವಿತ್ರ ಕರ್ತವ್ಯ ಅಂತ ನಾವು ಹೇಳ್ಬೋದು. ಹಾಗಾಗಿ ದಯವಿಟ್ಟು ಯುವಕ ಯುವತಿಯರು ಶಕ್ತಿಶಾಲಿ ವ್ಯಕ್ತಿತ್ವ ನಿರ್ಮಾಣ ಮಾಡಿಕೊಳ್ಳುವ ನಿಟ್ಟಿನಲ್ಲಿ ಈ ನಾಲ್ಕು ಪ್ರಧಾನ ಅಂಶಗಳನ್ನ ನಿಮ್ಮ ಜೀ ದೈನಂದಿನ ಜೀವನದಲ್ಲಿ ಶಾರೀರಿಕ ಶಕ್ತಿ ಇರ್ಬೋದು, ಬೌದ್ಧಿಕ ಶಕ್ತಿ ಇರ್ಬೋದು, ನೈತಿಕ ಶಕ್ತಿ ಇರ್ಬೋದು ಮತ್ತು ಆಧ್ಯಾತ್ಮಿಕ ಶಕ್ತಿಗಳ ಮೂಲಕ ನಾವು ಸಮರ್ಥ ವ್ಯಕ್ತಿತ್ವನ ನಿರ್ಮಿಸಿಕೊಳ್ಳೋದ್ರ ಒಟ್ಟಿಗೆ ಸಮರ್ಥ ರಾಷ್ಟ್ರವನ್ನು ಸಹ ನಿರ್ಮಿಸಿಕೊಳ್ಳಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ನನ್ನ ಮಾತುಗಳಿಗೆ ವಿರಾಮ ಹಾಡುತ್ತೇನೆ. ಅವಕಾಶಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.